ಈಗಾಗಲೇ ಚುನಾವಣೆ ಚಿಹ್ನೆಯನ್ನ ರಿವೀಲ್ ಮಾಡಿ ಭರ್ಜರಿಯಾಗಿ ಪ್ರಚಾರವನ್ನ ಆರಂಭಿಸಿದ್ದಾರೆ ದಳಪತಿ ವಿಜಯ್. ಎಸ್, ತಮಿಳುನಾಡಿನಲ್ಲಿ ಟಿವಿಕೆ ಕ್ಯಾಂಪೇನ್ ಅಬ್ಬರ ಭರ್ಜರಿಯಾಗಿ ಭರಾಟೆ ನಡೆಸಿದೆ. ವಿಜಯ್ ಅವರು ಮಹಾಬಲಿಪುರಂನಲ್ಲಿ ಟಿವಿಕೆ ಪಕ್ಷದ ಪ್ರಚಾರ ಆರಂಭಿಸಿ AIADMK ಮತ್ತು ಡಿಎಂಕೆ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಶಿಳ್ಳೆ ಚಿಹ್ನೆ ಅನಾವರಣಗೊಳಿಸಿದ್ದಾರೆ. ಸಾರ್ವಜನಿಕ ಸಭೆಗೂ ಮುನ್ನ ವಿಜಯ್ ಬೀಚ್ ಪಟ್ಟಣದ ರೆಸಾರ್ಟ್ನಲ್ಲಿ ಪಕ್ಷದ ಹಿರಿಯ ನಾಯಕರು ಮತ್ತು ಜಿಲ್ಲಾ ಕಾರ್ಯದರ್ಶಿಗಳೊಂದಿಗೆ ಚರ್ಚೆ ಮಾಡಿದ್ದಾರೆ. ಶಿಳ್ಳೆ ಹೊಡೆಯುತ್ತಾ ತಮ್ಮ ಭಾಷಣವನ್ನು ಪ್ರಾರಂಭಿಸಿದ ವಿಜಯ್ ಏನೇನ್ ಮಾತಾಡಿದ್ದಾರೆ ಗೊತ್ತಾ? 2019ರ ತಮಿಳು ಚಿತ್ರ ಬಿಗಿಲ್ನ ಜನಪ್ರಿಯ ಡೈಲಾಗ್ ಕಪ್ಪು ಮುಖ್ಯಂ ಬಿಗಿಲು ಅಂದ್ರೆ ಕಪ್ಪು ಮುಖ್ಯ ಬಿಗಿಲನ್ನು ಮಾತನಾಡುತ್ತಾ ರಾಜ್ಯದ ಎರಡು ಪ್ರಮುಖ ದ್ರಾವಿಡ ಪಕ್ಷಗಳನ್ನ ಗುರಿಯಾಗಿಸಿಕೊಂಡು AIADMK ನೇರವಾಗಿ ಬಿಜೆಪಿಗೆ ಶರಣಾಗಿದೆ ಎಂದು ಆರೋಪ ಮಾಡಿದ್ದಾರೆ. ಆದರೆ ಡಿಎಂಕೆ ಪರೋಕ್ಷವಾಗಿ ಶರಣಾಗಿದೆ ಅಂತ ಕುಟುಕಿದ್ದಾರೆ. ನಾವು ಯಾವುದೇ ಒತ್ತಡಕ್ಕೆ ಮಣಿಯೋದಿಲ್ಲ ಎಂದು ಅವರು ಪ್ರತಿಪಾದಿಸಿದರು. ವಿಷಲ್ ಚಿಹ್ನೆಯನ್ನು ಬಿಡುಗಡೆ ಮಾಡಲಾಗಿದ್ದ ಗುರುವಾರ ಚುನಾವಣಾ ಆಯೋಗವು ಟಿವಿಕೆಗೆ ವಿಷಲ್ ಚಿಹ್ನೆಯನ್ನ ನೀಡಿದೆ. ಇಂದಿನ ಸಭೆಯಲ್ಲಿ ವಿಜಯ್ ಚಿಹ್ನೆಯನ್ನ ಅನಾವರಣಗೊಳಿಸಿದ್ದಾರೆ ಮತ್ತು ಅದನ್ನ ನುಡಿಸಿದ್ದಾರೆ. ಉತ್ಸಾಹಭರಿತ ಪಕ್ಷದ ಕಾರ್ಯಕರ್ತರು ಸೇರ್ಕೊಂಡು ಅವರನ್ನ ಹುರಿದುಂಬಿಸಿದ್ದಾರೆ. ತಮಿಳುನಾಡಿನಲ್ಲಿ ಚುನಾವಣೆಗೆ ಮುನ್ನ AIADMK ಮತ್ತು ಪಿಎಂಕೆ ಎನ್ಡಿಎ ಜೊತೆ ಕೈಜೋಡಿಸ್ತಾ ಇರುವ ಮಧ್ಯೆ ವಿಜಯ್ ಅವರ ಹೇಳಿಕೆಗಳು ಬಂದಿದೆ. ಬೆಂಬಲಿಗರನ್ನ ಉದ್ದೇಶಿಸಿ ಮಾತನಾಡಿರುವ ದಳಪತಿ, ಜನರು ಒತ್ತಡದಲ್ಲಿ ತಪ್ಪು ನಾಯಕರಿಗೆ ಮತ ಹಾಕ್ತಿದ್ರು, ಬದಲಾವಣೆಗಾಗಿ ಕಾಯ್ತಾ ಇದ್ರು ಎಂದು ಹೇಳಿದ್ದಾರೆ. 30 ವರ್ಷಗಳಿಂದ ಈ ಪಕ್ಷಗಳು ನಮ್ಮನ್ನು ಕಡಿಮೆ ಅಂದಾಜು ಮಾಡಿದೆ ಎಂದು ಜನರು ನನ್ನನ್ನು ಇಲ್ಲಿ ನನ್ನ ವೃತ್ತಿ ಜೀವನದ ಉತ್ತುಂಗದಲ್ಲಿ ಇರಿಸಿದ್ದಾರೆ ಎಂದು ದಳಪತಿ ವಿಜಯ್ ಹೇಳಿದ್ದಾರೆ. ಕಾರ್ಯಕರ್ತರು ತಮ್ಮಲ್ಲಿ ಮಾತ್ರವಲ್ಲದೆ ಪಕ್ಷದ ಸಾಮೂಹಿಕ ನಾಯಕತ್ವದಲ್ಲಿಯೂ ನಂಬಿಕೆ ಇಡುವಂತೆ ಒತ್ತಾಯಿಸಿದ್ದಾರೆ. ನಾವು ಯಾವುದಕ್ಕೂ ಅಥವಾ ಯಾರಿಗಾದ್ರೂ ನಮ್ಮ ರಾಜಕೀಯವನ್ನ ರಾಜಿ ಮಾಡಿಕೊಳ್ಳಬಾರದು ಅಂತ ಹೇಳಿದ್ದಾರೆ. ಮುಂಬರುವ ಚುನಾವಣೆಯನ್ನ ಪ್ರಜಾಸತ್ತಾತ್ಮಕ ಯುದ್ಧ ಎಂದು ಕರೆದ ವಿಜಯ್, ಪಕ್ಷದ ಕಾರ್ಯಕರ್ತರು ಒಗ್ಗಟ್ಟಿನಿಂದ ಮತ್ತು ದೃಢನಿಶ್ಚಯದಿಂದ ಇರಬೇಕೆಂದು ಕೇಳಿಕೊಂಡಿದ್ದಾರೆ. ಮೈತ್ರಿಗಳ ಸಾಧ್ಯತೆಯನ್ನು ತಳ್ಳಿಹಾಕಿದ ಟಿವಿಕೆ ಮುಖ್ಯಸ್ಥರು ಯಾವುದೇ ಶಕ್ತಿಗೆ ಶರಣಾಗಲು ರಾಜಕೀಯವನ್ನ ಪ್ರವೇಶಿಸಿಲ್ಲ ಎಂದು ಹೇಳಿದ್ದಾರೆ. ಯಾವುದೇ ಮೈತ್ರಿ ಇಲ್ಲದಿದ್ರೂ ಟಿವಿಕೆಯ ಶಕ್ತಿ ಮಾತ್ರ ಗೆಲ್ಲುತ್ತದೆ ಎಂದು ವಿಜಯ್ ತಿಳಿಸಿದ್ದಾರೆ. ಪ್ರಸ್ತುತ ಆಳುತ್ತಿರುವ ದುಷ್ಟಶಕ್ತಿ ಮತ್ತು ಹಿಂದೆ ರಾಜ್ಯವನ್ನ ಆಳಿದ ಭ್ರಷ್ಟಶಕ್ತಿಯನ್ನು ಎದುರಿಸಲು ಧೈರ್ಯ ಮತ್ತು ಮನೋಭಾವ ಇದೆ ಎಂದು ವಿಜಯ್ ಘೋಷಿಸಿದ್ದಾರೆ. ಇದು ಕ್ರಮವಾಗಿ ಆಡಳಿತಾರೂಢ ಡಿಎಂಕೆ ಮತ್ತು AIADMKಗೆ ಸ್ಪಷ್ಟ ಉಲ್ಲೇಖವಾಗಿದೆ. ಯಾವುದೇ ಮೈತ್ರಿ ಇಲ್ಲದಿದ್ರೂ ಟಿವಿಕೆಯ ಶಕ್ತಿ ಗೆಲ್ಲುತ್ತದೆ ಎಂದು ದಳಪತಿ ವಿಜಯ್ ಅಬ್ಬರಿಸಿದ್ದಾರೆ.